ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Maruti suzuki 800 ಗಾಡಿ ಇದು?
ಹೌದೌದು ಸರ್.
ಎಷ್ಟು ಮಾಡಲು?
ಸರ್, 2003.
ಓನರ್ಶಿಪ್ ಎಷ್ಟಾಯ್ತನ?
ನಾನು ಎರಡನೇನು, ತಗೊಳ್ಳೋರು ಮೂರನೇರು ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಅಂದರೆ ಸರ್, ಈಗ FC ರೀಸೆಂಟಾಗಿ ಹೋದ ತಿಂಗಳು ಲ್ಯಾಪ್ಸ್ ಆಗಿದೆ.
ಹ್ಞೂ.
ಇವಾಗ ಕೇಳ್ಕೊಂಬಂದೆ ಮಾಡ್ಸೋಕ್ಕೆ, ಅದು 9,000 ಆಗುತ್ತೆ ಅಂತ ಹೇಳಿದ್ದಾರೆ FCಗೆ.
ಹೌದಾ?
ಹಾಂ.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇನ್ಸೂರೆನ್ಸು ಇನ್ನೂ 7ನೇ ತಿಂಗಳ ಗಂಟೆ ಇದೆ.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ FC?
ಹಾಂ ಸರ್, ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 84,000 ಏನೋ ಓಡಿದೆ.
ಟೈರ್ಗಳನ್ನು?
ಟೈರು ಸೂಪರ್ ಇದೆ ಸರ್.
ಏಟ್ ಹೌದಾ?
90% ಇದೆ. ಹ್ಞೂ.
800 ಇದು?
ಹಾಂ, Maruti 800.
ACನ ನಾನ್ ACನ ಇದು?
MPFI engine ಅದು, ನಾನ್ AC sir, AC ಇಲ್ಲ.
ನಾನ್ AC.
ಹಾಂ, ಆರ್ಡಿನರಿ ಸ್ಟೇರಿಂಗು.
ಹೌದಾ?
ಗಾಡಿ ಮಾತ್ರ ಸೂಪರ್ ಆಗಿದೆ.
ಹ್ಞೂ.
ಬಂದು ಮೆಕ್ಯಾನಿಕ್ ಹತ್ರ ಅವ್ರ ಕಡೆ ಮೆಕ್ಯಾನಿಕ್ ಕರ್ಕೊಂಡ್ಬಂದು ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ ಬೇಕಾದ್ರೆ.
ಎಷ್ಟು ಬರ್ತಾಯಿದ್ದಾರೆ ಮೈಲೇಜು?
ಸರ್, ಮೈಲೇಜ್ 20 100% ಬರುತ್ತೆ.
20 ಕೊಡ್ತಾಯಿದೆಯಾ?
ಹೈವೇಲಿ ಹಾಂ, 20 100%. ಹೈವೇಲಿ 20 ಬರುತ್ತೆ.
ಹ್ಞೂ.
ಆ ಲೋಕಲ್ ಟೌನ್ ಒಳಗಾದ್ರೆ ಒಂದು 19, 18 ಬರುತ್ತೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕಿದ್ದೀರಾ?
ಹಾಂ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ, ಎರಡು ಸ್ಪೀಕರ್ ಇದೆ.
ಹ್ಞೂ. ಎಲ್ಲಿ ಬರ್ತದೆ ಲೊಕೇಶನ್ ಇದು?
Sir, Channarayapatna, Hassan district.
Channarayapatna, Hassan district.
Hassan district, Channarayapatna.
ಹ್ಞೂ ಹ್ಞೂ.
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ನಾನು ತಗೊಂಡಿದ್ದು 80,000 ಅದು.
ಹ್ಞೂ.
ಅದು ಸರ್, ಮೇಲ್ಗಡೆ ಇದು ಅವರು ಅಪಾರ್ಟ್ಮೆಂಟ್ ಇದ್ದಿದ್ದವರು, ಅಫಿಷಿಯಲ್ ಅವ್ರದ್ದು ಇದ್ದಿದ್ದು ಗಾಡಿ.
ಹಾಂ ಹಾಂ ಹಾಂ. ಹ್ಞೂ
ಅದು ಮರದ ಕೆಳಗಡೆ ನಿಲ್ಸಿ ನಿಲ್ಸಿ ಲಾಕ್ಡೌನ್ ಟೈಮಲ್ಲಿ ಮೇಲ್ಗಡೆ ಮತ್ತೆ ಬಾನೆಟ್ ಒಂಥರ ಡಿಮ್ ಆಯಿತು ಫುಲ್ಲು.
ಹ್ಞೂ ಹ್ಞೂ.
ಅದನ್ನ ಬಾನೆಟ್ ಮತ್ತೆ ಟಾಪ್ ಮಾತ್ರ ಪೇಂಟ್ ಮಾಡಿಸಿದ್ದೀನಿ.
ರಿಪೀಟ್ ಮಾಡಿಸಿದ್ದೀರಾ?
ಅದಕ್ಕೊಂದು 10,000 ಖರ್ಚು ಮಾಡಿದ್ದೆ. ಮತ್ತೆ ಸಿಸ್ಟಮ್ ನಾನು ಹಾಕ್ಸ್ಕೊಂಡೆ, ಅದಕ್ಕೊಂದು 4,000 ಖರ್ಚಾಯಿತು.
ಹಾಂ ಹಾಂ. ಹ್ಞೂ ಹ್ಞೂ.
ಗಾಡಿ ಬಗ್ಗೆ ಕಂಪ್ಲೇಂಟ್ ಇಲ್ಲ. ಗಾಡಿ ಅಂತೂ ತಗೊಂಡವ್ರು ಏನು 1 ರೂಪಾಯಿ ಖರ್ಚು ಮಾಡಂಗಿಲ್ಲ ಸರ್.
ಹಾಂ ಹಾಂ.
FC ಬೇಕನ್ನ ಮಾಡಿಸ್ಕೊಡ್ತೀನಿ.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ, ಬೇಕಾ ಬಂದು ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ, ಇಲ್ಲಾಂದ್ರೆ ಬೇಡ.
ಹ್ಞೂ ಹ್ಞೂ.
FC ನಾನೇ ಮಾಡಿಸ್ಕೊಡ್ತೀನಿ ಸರ್, ಒಂದು 90,000 ಹೇಳ್ತೀನಿ ಸರ್.
FC ಮಾಡಿಸ್ಕೊಡ್ತಾರೆ, 90,000 ಹೇಳ್ತಿದ್ದೀರಾ?
ಹೌದು ಸರ್.
ನೆಗೋಷಿಯಬಲ್ ಫೈನಲ್ ಇದು?
ಫೈನಲ್ ಸರ್, ಇನ್ನೇನಿಲ್ಲ, ಯಾಕೆಂದ್ರೆ ಗಾಡಿ ನೀಟಾಗಿದೆ.
ಹಾಂ.
ನಾನೇ ಎರಡನೇ ಓನರ್ ಅಷ್ಟೇ ತಗೊಂಡಿರೋದು.
ಹೌದಾ?
ಓನರ್ ಕಂಪ್ನಿ ಫಸ್ಟ್ ತಗೊಂಡ್ರಲ್ಲ ಶೋರೂಮಿಂದ, ಅವ್ರ ತಂದು ತಗೊಂಡಿರೋದು ನಾನು.
ಹ್ಞೂ.
ನನ್ ಬಿಟ್ರೆ ಯಾರಾದ್ರೂ ಗಾಡಿ ಹೋಗಿಲ್ಲ ಅದು.
ಓಕೆ, 90,000 ಫೈನಲಾ?
ಹಾಂ ಹಾಂ ಸರ್, ಹೌದು ಸರ್. ಯಾಕೆಂದ್ರೆ FC ನಾನು ಮಾಡಿಸ್ಕೊಡ್ತೀನಲ್ಲ, ಹಂಗಾಗಿ.
okay okay ಓಕೆ ಓಕೆ, ಮಾಡಿಸ್ಕೊಡ್ರಿ ನಮ್ಮ ಕಡೆಯಿಂದ ಬಂದವ್ರಿಗೆ FC insurance ಎಲ್ಲ.
ಓಕೆ ಓಕೆ, ಮಾಡಿಸ್ಕೊಡ್ತೀನಿ sir.
Thank you.
Okay sir.